ಪ್ರಶ್ನೆ: ಆಶ್ರಯ ಎಂದರೇನು? ಅದರ ಪ್ರಕಾರಗಳನ್ನು ವಿವರಿಸಿ. ಉತ್ತರ: ಆಶ್ರಯ ಅರ್ಥ: ಆಶ್ರಯ ಅಂದರೆ ಒಂದು ವ್ಯಕ್ತಿಗೆ ತನ್ನ ಮೂಲ ದೇಶದಲ್ಲಿ ಜೀವಮಾನದ ಭೀತಿ, ಹಿಂಸೆ ಅಥವಾ ಪೀಡನೆ ಇರುವ ಹಿನ್ನೆಲೆಯಲ್ಲಿ ಇನ್ನೊಂದು ದೇಶದಲ್ಲಿ ರಕ್ಷಣೆಯನ್ನು ನೀಡುವ ಕ್ರಮ. ಇದು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಒಂದು ಅಂಗವಾಗಿದ್ದು, ಯಾರೂ ತಾವು ಪೀಡನೆಯುಳ್ಳ ಸ್ಥಳಕ್ಕೆ ಬಲವಂತದಿಂದ ಕಳಿಸಲಾಗಬಾರದು ಎಂಬ ನಾನ್ ರಿಫೌಲೆಮೆಂಟ್ ತತ್ವದ ಮೇಲೆ ಆಧಾರಿತವಾಗಿದೆ. ಆಶ್ರಯಕ್ಕೆ ಉತ್ತಮ ಉದಾಹರಣೆ: ದಲೈ ಲಾಮಾ ಮತ್ತು ಟಿಬೆಟಿನ ಶರಣಾರ್ಥಿಗಳಿಗೆ ಭಾರತ ನೀಡಿದ ಆಶ್ರಯ. 1959ರಲ್ಲಿ ಚೀನಾದ ಸೇನೆ ಟಿಬೆಟ್ನಲ್ಲಿ ಹಿಂಸಾತ್ಮಕವಾಗಿ ಆಳ್ವಿಕೆ ಆರಂಭಿಸಿದಾಗ, ಟಿಬೆಟಿನ ಧಾರ್ಮಿಕ ನಾಯಕ 14ನೇ ದಲೈ ಲಾಮಾ ಚೀನಾದ ಪೀಡನೆಯಿಂದ ತಪ್ಪಿಸಲು ಭಾರತಕ್ಕೆ ಪಲಾಯನ ಮಾಡಿದರು. ಭಾರತ ಸರ್ಕಾರವು ಮಾನವೀಯ ಆಧಾರದ ಮೇಲೆ ಅವರಿಗೆ ಮತ್ತು ಸಾವಿರಾರು ಟಿಬೆಟಿನ ಶರಣಾರ್ಥಿಗಳಿಗೆ ರಾಜಕೀಯ ಆಶ್ರಯ ನೀಡಿತು. ಅವರು ಇಂದು ಹಿಮಾಚಲ್ ಪ್ರದೇಶ್ ರಾಜ್ಯದ ಧರ್ಮಶಾಲಾ ಎಂಬ ಸ್ಥಳದಲ್ಲಿ ನೆಲೆಸಿದ್ದಾರೆ. ಇದು ಭಾರತದ ಅತಿ ಪ್ರಸಿದ್ಧ ಆಶ್ರಯದ ಘಟನೆಯಾಗಿದ್ದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವು ಮಾನವ ಹಕ್ಕುಗಳನ್ನು ಗೌರವಿಸುತ್ತದೆ ಎಂಬುದನ್ನು ತೋರಿಸಿದ ಪ್ರಮುಖ ಘಟನೆಯಾಗಿದೆ. ಆಶ್ರಯದ ಪ್ರಕಾರಗಳು: 1. ರಾಜಕೀಯ ಆಶ್ರಯ, ಪೊಲಿಟಿಕಲ್ ಅಸೈಲಮ್. ರಾಜಕೀಯ ನಂಬಿಕೆ, ಚಟುವಟಿಕೆಗಳಿಂದ ಹಿಂಸೆ ಅಥವಾ ಬಂಧನ ಎದುರಿಸಿದವರು ಪಡೆಯುವ ಆಶ್ರಯ. ಉದಾಹರಣೆ: ದಲೈ ಲಾಮಾ ಮತ್ತು ಟಿಬೆಟಿನರು ಚೀನಾದ ಹಿಂಸೆಯಿಂದ ಭಾರತಕ್ಕೆ ಪಲಾಯನ ಮಾಡಿಕೊಂಡು ಧರ್ಮಶಾಲಾದಲ್ಲಿ ರಾಜಕೀಯ ಆಶ್ರಯ ಪಡೆದಿದ್ದಾರೆ. 2. ಧಾರ್ಮಿಕ ಆಶ್ರಯ, ರಿಲಿಜಿಯಸ್ ಅಸೈಲಮ್. ಧಾರ್ಮಿಕ ನಂಬಿಕೆಯ ಆಧಾರದ ಮೇಲೆ ಹಿಂಸೆಗೆ ಒಳಗಾದವರು ಪಡೆಯುವ ಆಶ್ರಯ. ಉದಾಹರಣೆ: ರೋಹಿಂಗ್ಯಾ ಮುಸ್ಲಿಮರು ಮ್ಯಾನ್ಮಾರ್ನ ಧಾರ್ಮಿಕ ಪೀಡನೆಯಿಂದ ಭಾರತಕ್ಕೆ ಪಲಾಯನ ಮಾಡಿದರು. 3. ಮಾನವೀಯ ಆಶ್ರಯ, ಹ್ಯುಮ್ಯಾನಿಟೇರಿಯನ್ ಎಸಿಲಮ್. ತೀವ್ರ ಮಾನವೀಯ ಪರಿಸ್ಥಿತಿಗಳಿಂದ, ಯುದ್ಧ, ನೈಸರ್ಗಿಕ ವಿಪತ್ತು, ತಪ್ಪಿಸಲು ನೀಡುವ ತಾತ್ಕಾಲಿಕ ಆಶ್ರಯ. ಉದಾಹರಣೆ: ಶ್ರೀಲಂಕಾದ ತಮಿಳು ಶರಣಾರ್ಥಿಗಳು ತಮಿಳುನಾಡಿನಲ್ಲಿ ಮಾನವೀಯ ಆಧಾರದ ಮೇಲೆ ಆಶ್ರಯ ಪಡೆದಿದ್ದಾರೆ. 4. ರಾಜತಾಂತ್ರಿಕ ಆಶ್ರಯ, ಡಿಪ್ಲೊಮ್ಯಾಟಿಕ್ ಎಸಿಲಮ್. ರಾಯಭಾರಿ ಕಚೇರಿಗಳಲ್ಲಿ ಅಥವಾ ದೂತಾವಾಸಗಳಲ್ಲಿ ನೀಡುವ ಆಶ್ರಯ. ಉದಾಹರಣೆ: ಭಾರತದಲ್ಲಿ ಬಹಳ ಅಪರೂಪ. ಭಾರತ ಈ ವಿಧಾನವನ್ನು ನಿಯಮಿತವಾಗಿ ಅನುಸರಿಸುವುದಿಲ್ಲ. 5. ಪ್ರಾದೇಶಿಕ ಆಶ್ರಯ, ಟೆರಿಟೋರಿಯಲ್ ಎಸಿಲಮ್. ಆಶ್ರಯದ ಪಡೆದವನು ಆಶ್ರಯ ನೀಡುವ ದೇಶದ ಭೂಮಿಯಲ್ಲಿ ಇದ್ದಾಗ ನೀಡುವ ಆಶ್ರಯ. ಉದಾಹರಣೆ: ಆಫ್ಘಾನ್ ಶರಣಾರ್ಥಿಗಳು ತಾಲಿಬಾನ್ ಆಳ್ವಿಕೆಯಿಂದ ಪಲಾಯನ ಮಾಡಿ ಭಾರತದಲ್ಲಿ ಪ್ರಾದೇಶಿಕ ಆಶ್ರಯ ಪಡೆದಿದ್ದಾರೆ. ಸಮಾರೋಪ: ಆಶ್ರಯವು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಉಲ್ಲೇಖನೀಯ ಭಾಗವಾಗಿದೆ. ಭಾರತವು ಹಲವಾರು ಸಂದರ್ಭಗಳಲ್ಲಿ ತಾನು ಅಂತಾರಾಷ್ಟ್ರೀಯ ಒಪ್ಪಂದಗಳಿಗೆ ಬದ್ಧವಾಗಿದೆ ಎಂಬುದನ್ನು ತೋರಿಸಿ ಆಶ್ರಯ ನೀಡಿದೆ. ಪ್ರತಿ ಆಶ್ರಯದ ಪ್ರಕಾರಕ್ಕೂ ಭಾರತದಿಂದ ನೈಜ ಉದಾಹರಣೆಗಳಿವೆ.